ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ A Y S info Kannadiga. Welcome to my YouTube channel. ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೀವೇನಾದರೂ ಮನೇಲೇ ಕೂತು ಪಾರ್ಟ್ ಟೈಮ್ನಲ್ಲಿ ದುಡ್ಡು ಮಾಡಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ನಿಮಗಾಗಿ. ಹೌದು ಗುರು, ಮನೆಯಲ್ಲೇ ಕೂತು ಪಾರ್ಟ್ ಟೈಮ್ನಲ್ಲಿ ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ದುಡ್ಡು ಅರ್ನ್ ಮಾಡ್ಬೋದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಹೌದು ಗುರು, ನಾನು ಹೇಳಿದ್ದು ಸತ್ಯ. ಈ ಆ್ಯಪ್ನಲ್ಲಿ ಖಂಡಿತವಾಗಿಯೂ ದುಡ್ಡು ಮಾಡಬಹುದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ ಓಪನ್ ಮಾಡಿ, ಸರ್ಚ್ ಬಾರ್ಗೆ ಹೋಗಿ ಸರ್ಚಲ್ಲಿ ಟ್ಯಾಪ್ ಆ್ಯಂಡ್ ಅರ್ನ್ ಅಂತ ಸರ್ಚ್ ಮಾಡಿ. ಆಗ ಆ್ಯಪ್ ಶೋ ಆಗುತ್ತೆ. ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ. ಓಪನ್ ಆದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಗೆಟ್ ವೆರಿಫೈಡ್ ಮೇಲೆ ಟ್ಯಾಪ್ ಮಾಡಿ, ಅಕ್ಸೆಪ್ಟ್ ಕೊಟ್ಟು ನೆಕ್ಸ್ಟು ನಿಮ್ಮ ಗೂಗಲ್ ಜಿಮೇಲ್ I ಡಿಯಿಂದ ಲಾಗಿನ್ ಆಗಿ. ನಾನಿಲ್ಲಿ ಆಗ್ತಾ ಇದ್ದೀನಲ್ಲ, ಆ ರೀತಿ ಆಗಿ. ನೀವು ಜಿಮೇಲ್ ಅಕೌಂಟಿಂದ ಲಾಗಿನ್ ಆದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ thousand five hundred plus gaming ಇರುತ್ತೆ. ಅಲ್ಲಿ ಸ್ಟಾರ್ಟ್ ಪ್ಲೇಯಿಂಗ್ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ಕೂಡಲೇ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಗೇಮ್ಗಳು ನೋಡ್ಬೋದು. ಈ ಆ್ಯಪ್ನ ಇನ್ಸ್ಟಾಲ್ ಮಾಡಿ ಗೇಮ್ ಆಡಿದರೆ ನಿಮಗೆ ಕಾಯಿನ್ ಸಿಗುತ್ತೆ. ಕಾಯಿನ್ಸಿಂದ ಏನು ಉಪಯೋಗ ಅಂತಂದರೆ, ಆ ಕಾಯಿನ್ಸಿಂದನೇ ನಿಮಗೆ ಅಮೌಂಟ್ ಬರೋದು. ನೆಕ್ಸ್ಟು ಇಲ್ಲಿ ಕೆಳಗಡೆ ಟ್ಯಾಪ್ ಆ್ಯಂಡ್ ಅರ್ನ್ ಅಂತ ಇರುತ್ತೆ, ಅದ್ರ ಮೇಲೆ ಟ್ಯಾಪ್ ಮಾಡಿ. ಇದರಿಂದ ಏನು ಉಪಯೋಗ ಅಂತಂದರೆ ನಿಮಗೆ ಕಾಯಿನ್ ಸಿಗುತ್ತೆ. ಇಲ್ಲಿ ಗಿಫ್ಟ್ ಬಾಕ್ಸ್ ಮೇಲೆ ಟ್ಯಾಪ್ ಮಾಡಿದ್ರೆ ಕಾಯಿನ್ಗಳಿಂದ ಇಲ್ಲಿ ಡೈಮಂಡ್ ಅಂದರೆ ಆ್ಯಡ್ ನೋಡಬೇಕು. ಆ್ಯಡ್ ನೋಡಿದ್ರೆ ಡೈಮಂಡ್ ಸಿಗುತ್ತೆ. ಈ ಡೈಮಂಡಿಂದ ಏನು ಉಪಯೋಗ ಅಂತಂದರೆ, ಇಲ್ಲಿ ಇಪ್ಪತ್ನಾಲ್ಕು ಡೈಮಂಡ್ಗೆ, ಇಪ್ಪತ್ತು ಡೈಮಂಡ್ಗೆ ಒನ್ ಫಿಫ್ಟಿ ಕಾಯಿನ್ಸು ಅಥವಾ ಟೂ ಹಂಡ್ರೆಡ್ ಕಾಯಿನ್ಸು ಈ ರೀತಿ ಎಲ್ಲ ಸಿಗುತ್ತೆ. ನೆಕ್ಸ್ಟು ಕೆಳಗಡೆ ಆ್ಯಪ್ಗಳಿರುತ್ತೆ. ಈ ಆ್ಯಪ್ಗಳು ಏನು ಮಾಡಬೇಕು ಅಂತಂದರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಬಿಟ್ಟು ನೆಕ್ಸ್ಟು ಎರಡು ನಿಮಿಷ ಯೂಸ್ ಮಾಡಿದ್ರೆ ಅದರಿಂದನೂ ಕಾಯಿನ್ ಬರುತ್ತೆ. ಅಂದರೆ ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ಕಾಯಿನ್ಸ್ ಎಲ್ಲ ಬರುತ್ತೆ. ಇದು ಇಷ್ಟೆಲ್ಲ ಆದರೂ ನಿಮಗೆ ಅಮೌಂಟ್ ಬರೋದು ಡೌಟ್ ಏನಾದ್ರು ಅಂದರೆ, ಇಲ್ಲಿ ನೋಡಿ, ನಾನು ಅರ್ನ್ ಮಾಡಿರೋ ಅಮೌಂಟ್ನ ಪ್ರೂಫ್ ಸಹಿತನೇ ತೋರಿಸ್ತಾ ಇದ್ದೀನಿ. ನೀವು ಹೇಗೆ ವಿತ್ಡ್ರಾ ಮಾಡಬೇಕು ಅಂದರೆ, ಅಲ್ಲಿ ರೀಡಮ್ ಮೇಲೆ ಕ್ಲಿಕ್ ಮಾಡಿ, ಯಾವ ಕಂಟ್ರಿ ಅಂತ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟು ಯು ಪಿ ಐ ಇಲ್ಲ ಯಾವ್ದಾದ್ರು ಇರುತ್ತಲ್ಲ ನಿಮ್ಮದು ಫೋನ್ಪೇ, ಗೂಗಲ್ ಪೇ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ name, number, U P I pin ನೋಡಿದ್ರೆ ನೆಕ್ಸ್ಟ್ ಇಲ್ಲಿ ರೀಡಮ್ ಬರುತ್ತೆ. ಅಂದರೆ ಎಷ್ಟು ಕಾಯಿನ್ಗೆ ಎಷ್ಟು ರೂಪಾಯಿ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಸ್ವೈಪ್ ಕೊಟ್ಟರೆ ನೆಕ್ಸ್ಟು ಆ ಅಮೌಂಟು ಪೆಂಡಿಂಗ್ ಆಗಿ ಏನಿಲ್ಲ, ಹಾಫ್ ಆನ್ ಅವರ್ ಇಲ್ಲ ಕಾಲು ಗಂಟೆ ಒಳಗೆ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬಂದಿರುತ್ತೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ ಸರ್ಕಲ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರಿಗೂ ಯೂಸ್ ಆಗುತ್ತೆ. ಇನ್ನೂ ಹೆಚ್ಚಿನ ಅರ್ನಿಂಗ್ ಆ್ಯಪ್ಸ್ ಬಗ್ಗೆ ತಿಳಿಯಲು ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.
Congratulation brother, congratulation.